ಜೋಯಿಡಾ ತಾಲೂಕಿನ ಜಗಲ್ಬೇಟ್ನ ಗ್ರಾಮ ಚಾವಡಿ ಕಟ್ಟಡವು ಬಿರುಕು ಹೊಂದಿದ್ದು, ಅಪಾಯಕಾರಿಯಾಗಿರುವ ಈ ಕಟ್ಟಡ ಒಂದು ಭಾಗವು ಕುಸಿದ ಸ್ಥಿತಿಯಲ್ಲಿದೆ. ಹೀಗಾಗಿ ಕಟ್ಟಡದ ಸಮೀಪ ತೆರಳಲು ಜನತೆ ಹಿಂದೇಟು ಹಾಕುವಂತಾಗಿದೆ.
ಜೊಯ್ಡಾ ಜಗಲ್ಬೇಟ್ನ ಶಿಂಗರ್ಗಾಂವ್ ಮತ್ತು ಜಗಲ್ಬೇಟ್ ಎರಡೂ ಗ್ರಾಮ ಪಂಚಾಯಿತಿಗಳ ಕಚೇರಿಗಳು ಒಂದೇ ಕಟ್ಟಡದಲ್ಲಿವೆ. ಈ ಕಟ್ಟಡವನ್ನ ಸುಮಾರು ಹದಿನೈದು ವರ್ಷಗಳ ಹಿಂದೆ ನಿರ್ಮಿಸಲಾಗಿತ್ತು. ಆದರೆ ಕಟ್ಟಡವು ಮಳೆಯಲ್ಲಿ ಅತಿಯಾಗಿ ಸೋರಿಕೆಯಾಗಲು ಪ್ರಾರಂಭಿಸುತ್ತಿದ್ದು, ಕಚೇರಿಯಲ್ಲಿನ ಹಳೆಯ ದಾಖಲೆಗಳಿಗೆ ಹಾನಿಯಾಗುವ ಅಪಾಯವಿದೆ. ದಾಖಲೆಗಳನ್ನ ಸುರಕ್ಷಿತವಾಗಿಡಲು ಅಧಿಕಾರಿಗಳು ಮನೆಗೆ ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಕಟ್ಟಡದ ಚಪ್ಪಡಿಯ ಪ್ಲಾಸ್ಟರ್ ಉದುರಿ ಹೋಗುತ್ತಿದೆ. ಗೋಡೆಗಳು ಕುಸಿದಿದ್ದರಿಂದ ಕಟ್ಟಡ ಕೂಡ ಬೀಳುವ ಅಪಾಯದ ಅಂಚಿನಲ್ಲಿದೆ. ಹಳೆಯ ಕಟ್ಟಡದಲ್ಲಿನ ಸೋರಿಕೆಯಿಂದಾಗಿ ದಾಖಲೆಗಳನ್ನ ಎಲ್ಲಿ ಇಡಬೇಕು ಎಂಬ ಪ್ರಶ್ನೆ ಸೃಷ್ಟಿಯಾಗಿದೆ. ಈ ಸೋರಿಕೆಯಿಂದಾಗಿ ಮಳೆಗಾಲದಲ್ಲಿ ಕಚೇರಿಯಲ್ಲಿ ಕುಳಿತು ಕಾರ್ಯನಿರ್ವಹಿಸುವುದು ಕಷ್ಟವಾಗುತ್ತಿದೆ. ಆದ್ದರಿಂದ ಗ್ರಾಮ ಚಾವಡಿಗಾಗಿ ಹೊಸ ಕಟ್ಟಡವನ್ನ ನಿರ್ಮಿಸಿದರೆ ಎಲ್ಲಾ ಸಮಸ್ಯೆಗಳು ಪರಿಹರಿಸಲಾಗುತ್ತದೆ. ಈ ಬಗ್ಗೆ ಗ್ರಾಮ ಲೆಕ್ಕಾಧಿಕಾರಿ ಲಕ್ಷ್ಮಣ್ ವೇಳಿಪ ತಿಳಿಸಿದ್ದಾರೆ.
ಜಗಲ್ಪೇಟೆ ಗ್ರಾಮದ ಗ್ರಾಮ ಚಾವಡಿ ಎಲ್ಲ ಲೀಕೇಜ್ ಆಗ್ತೈತಿ. ಮತ್ತು ಜಾಗನೂ ಸ್ವಲ್ಪ ಜಾಗ ಜಾಸ್ತಿ ಇದ್ದು, ಆ ಜಾಗದಲ್ಲಿ ಅತಿ ರಸ್ತೆತಾಗಿ ಬಿಲ್ಡಿಂಗ್ ಕಟ್ಟಿದ್ದು ಇರ್ತೈತಿ. ಇದನ್ನು ಬಿಲ್ಡಿಂಗನ್ನು ಡಿಸ್ಚಾರ್ಜ್ ಮಾಡಿ ಹೊಸದಾಗಿ ಬಿಲ್ಡಿಂಗನ್ನು ಕಟ್ಟಿಸಿಕೊಡಬೇಕಾಗಿ. ಎಲ್ಲ ಡೋರು, ವಿಂಡೋ ಮತ್ತು ಮುಂದಿನ ಭಾಗ ಎಲ್ಲ ಹಾಳಾಗಿದ್ದು ಇರ್ತೈತಿ. ಅದನ್ನು ಸ್ವಲ್ಪ ರಿಪೇರಿ ಮಾಡಿ ನೀಡಬೇಕಾಗಿ ವಿನಂತಿ.
ಇನ್ನು ಗ್ರಾಮ ಚಾವಡಿಗಾಗಿ ಹೊಸ ಕಟ್ಟಡ ನಿರ್ಮಾಣಕ್ಕಾಗಿ ಗ್ರಾಮ ಲೆಕ್ಕಾಧಿಕಾರಿ ತಾಲೂಕು ಪಂಚಾಯತ್ಗೆ ಅರ್ಜಿಯನ್ನ ಸಲ್ಲಿಸಿದ್ದರು. ಈ ಬಗ್ಗೆ ಇನ್ನೂ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಲಾಗಲಿಲ್ಲ. ಇದರಿಂದಾಗಿ ಕಚೇರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಜೀವ ಭಯದಲ್ಲಿ ಕೆಲಸ ಮಾಡಬೇಕಾಗಿದೆ.